ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಜಾತ ಆನಂದ್ ಅವಿರೋಧವಾಗಿ ಆಯ್ಕೆ. ಎಸ್ ಬೆಂಗಳೂರು ಜಿಲ್ಲೆಯ ಬ್ಯಾಟರಾಯನಪುರ ಕ್ಷೇತ್ರದ ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹೊಸಹಳ್ಳಿ ಗ್ರಾಮದ ಸುಜಾತ ಎಸ್ಎಲ್ ಆನಂದ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹನ್ನೊಂದು ಮಂದಿ ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಎಂ ಕೃಷ್ಣಪ್ಪ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶನಿವಾರ ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಸುಜಾತ ಎಸ್ಎಲ್ ಆನಂದ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರನ್ನ ಹಲವು ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಈ ವೇಳೆ ನೂತನ ಅಧ್ಯಕ್ಷ ಸುಜಾತ ಆನಂದ್ ಅವರು ಮಾತನಾಡಿ, ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಅಮೂಲ್ಯವಾದ ಬೆಂಬಲ ನೀಡಿ ಸಹಕರಿಸಿರುವ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಸದಸ್ಯರ ವಿಶ್ವಾಸದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಪ್ರಗತಿಗೆ ಶ್ರಮಿಸುವುದಾಗಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಾಲಾ ಸುಬ್ರಹ್ಮಣಿ, ಮಾಜಿ ಅಧ್ಯಕ್ಷರಾದ ಎಂ ಕೃಷ್ಣಪ್ಪ, ಶಿವಣ್ಣ, ಸದಸ್ಯರಾದ ಮಾನಸ, ಅಶ್ವಿನಿ, ಮುನಿತಿಮ್ಮರಾಯಪ್ಪ, ನಾರಾಯಣಸ್ವಾಮಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Bureau report Hanumantharaju, Prajapower T V, Bengaluru.
ನಮ್ಮ ನಾಲ್ಕು ವರ್ಷ ಅವಧಿ ಮುಗಿದಿದೆ. ಆಲ್ರೆಡಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗುವಷ್ಟು ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಇನ್ನೇನು ಅಭಿವೃದ್ಧಿ ಕಾರ್ಯ ಬಾಕಿ ಉಳಿದಿದೆ, ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಪ್ರಯತ್ನ. ತುಂಬ ಖುಷಿ ಆಗ್ತಿದೆ.
ಮೇಡಮ್, ಏನ
ಮೇಡಮ್, ಹೊಸ ಪಂಚಾಯತಿ ಕಟ್ಟಡ ಎಲ್ಲಿವರೆಗೂ ಬಂತು ಅದು?
ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಸರ್. ಅದು ಸೆಟ್ರೇಟ್ ಆದರೆ ನಾವು ಆದಷ್ಟು ಬೇಗ ಮುಗಿಸ್ತೀವಿ. ಆದಷ್ಟು ಇನ್ನೊಂದು ವರ್ಷದ ಅವಧಿ ಉಳಿದಿದೆ ನಮಗೆ, ನಮ್ಮ ಟರ್ಮು.
ಹಾಂ, ಆಮೇಲೆ ಇದು ತ್ಯಾಜ್ಯ ವಿಲೇವಾರಿ ಘಟಕದೆಲ್ಲ ಇಲ್ಲಿ ಸಮಸ್ಯೆ ಇದೆಲ್ಲ ತುಂಬಾನೇ ಇದ್ರ ಬಗ್ಗೆ.
ಅಷ್ಟರೊಳಗೆ ಮುಗಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇಲ್ಲ ಸರ್, ಅಲ್ಲಿ ಆಲ್ಮೋಸ್ಟ್ ಎಲ್ಲ ನಾವು ಜಿಲ್ಲಾ ಪಂಚಾಯತಿಗೆಲ್ಲ ಲೆಟ್ರ್ ಬರೆದಿದ್ದೇವೆ.
ಇದು ನಡೀತಾ ಇದೆಯಲ್ಲ,
ಹಾಂ,
ಎಷ್ಟಾಗುತ್ತೋ ನಮ್ಮ ಕೈಲಿಂದ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟನ್ನೆಲ್ಲ ಪ್ರಯತ್ನ ಪಡ್ತಿದ್ದೀವಿ. ಆದಷ್ಟು ಟ್ರೈ ಮಾಡ್ತೀವಿ ಸರ್, ಬೆಟರ್ ವೇ ಆಗೋಕ್ಕೆ.
ಸಾಕಪ್ಪ. ಮತ್ತೆ ಏನು ಸಮಸ್ಯೆಗಳಿದ್ದಾವೆ ಮುಖ್ಯವಾಗಿ?
ಏನಾದ್ರು ಸವಾಲು ಅನ್ಸಿದಂಥ ಸಮಸ್ಯೆಗಳು ಏನಾರು ಇದಾವ?
ಸವಾಲು ಸಮಸ್ಯೆಗಳೇನು ಪಂಚಾಯತಿಯಲ್ಲಿ?
ನಮ್ಮ ಪಂಚಾಯತಿಲಿ ಅಂಥ ಸವಾಲೆಸೆಯುವಂಥ ಸಮಸ್ಯೆಗಳಿಲ್ಲ ಸರ್.
ಕುಡಿಯೋ ನೀರು, ರಸ್ತೆ.
ನೀರು ನೀರು ಸಮಸ್ಯೆ ಇದೆ. ಅಂದರೆ ಈಗ ಆಲ್ರೆಡಿ ಆಗ್ತಾ ಇದೆ, ಕೆಲಸಗಳಾಗ್ತಿದೆ. ಆ ಪೈಪ್ಲೈನ್ ಕನೆಕ್ಷನ್ ನಡೀತಾ ಇದೆ. ಅದು ಮುಗಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಬಿಟ್ಟು ನಮ್ಮ ಕಡೆ ಎಲ್ಲ ಅಭಿವೃದ್ಧಿ ಕಾರ್ಯನೂ ನಡೀತಾ ಇದೆ ಸರ್. ಏನೂ ತೊಂದರೆ ಇಲ್ಲ ನಮಗೆ. ನಮ್ಮ ಪಂಚಾಯತಿಲಿ ಏನೂ ಅಂಥ ಪ್ರಾಬ್ಲಮ್ ಇಲ್ಲ.
ನಿಮ್ಮನ್ನು ಆಯ್ಕೆ ಮಾಡಿರೋರು
ತುಂಬ ಸಂತೋಷ ಆಗ್ತಿದೆ. ಆ, ಎಲ್ಲರಿಗೂ ಧನ್ಯವಾದಗಳು ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. Thank you.
ರೆಡಿನಾ?
ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇದುವರೆಗೂ ಎಲ್ಲ ಸದಸ್ಯರುಗಳು ಕೂಡ ಯಾವುದೇ ರೀತಿ ವೈಮನಸ್ಸುಗಳಿಲ್ಲದೆ, ಏನೂ ಇಲ್ಲದೆ, ಸಂಬಂಧಪಟ್ಟಾಗ ಏನೇನು ಕಾಮಗಾರಿಗಳಾಗ್ಬೋದು, ಏನೇನು ಅವ್ಯವಸ್ಥೆಗಳಿತ್ತು ಅದನ್ನೆಲ್ಲ ನೀಟಾಗಿ ಸರಿಪಡಿಸ್ಕೊಂಡು ಬಂದಿದ್ದಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಶ್ರೀಮತಿ ಅವ್ರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ಬೆಂಬಲಿಸಿದಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, ನಮ್ಮ ಸದಸ್ಯರುಗಳು, ಆಮೇಲೆ ಎಲ್ಲ ಸಾರ್ವಜನಿಕ ಜನಗಳಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಸದಸ್ಯರು. ಸಾಕು.